ಹಾಯ್, ನಮಸ್ತೆ, welcome back to Pushkara Silks. Last ಒಂದು ವಿಡಿಯೋ ಮಾಡಿದ್ವಿ ಡಿಸ್ಕೌಂಟ್ ಸ್ಯಾರೀಸ್ ಅಂತೇಳಿ, four ninety nine rupees saris. ತುಂಬ ಜನಕ್ಕೆ ಸ್ಯಾರೀಸೇ ಸಿಗಲಿಲ್ಲ, ಯಾಕಂದರೆ ಅಷ್ಟು ಬೇಗ ಸೋಲ್ಡ್ ಔಟ್ ಆಯಿತು. ಅವ್ರಿಗೋಸ್ಕರನೇ ಈ ಸ್ಯಾರೀಸು ನಾನೊಂದು ಕೆಲವು ಸ್ಯಾರೀಸ್ ಪಿಕ್ ಮಾಡಿ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದೆಲ್ಲ ಕೂಡ ಫೋರ್ ನೈಂಟಿ ನೈನ್ ರುಪೀಸ್ ಸ್ಯಾರೀಸೇ. ಅವ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಗಿಫ್ಟಿಂಗ್ ಪರ್ಪಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಒಳ್ಳೆ ಸ್ಯಾರೀಸ್, ಕಾಸ್ಟ್ಲಿ ಸ್ಯಾರೀಸೇ ಇದೆಲ್ಲ. ಇದೆಲ್ಲ ನಿಮಗೆ thousand five hundred rupees saris ಇವತ್ತು ನಾನು ಫೋರ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾಯಿದ್ದೀನಿ. ತೌಸಂಡ್ ಫೈವ್ ಹಂಡ್ರೆಡ್ ಅಂತಂದರೆ ತೌಸಂಡ್ ತ್ರೀ ಹಂಡ್ರೆಡ್ ಇರ್ಬೋದು, ತೌಸಂಡ್ ಫೈವ್ ಹಂಡ್ರೆಡ್ ಇರ್ಬೋದು, ತೌಸಂಡ್ ಏಯ್ಟ್ ಹಂಡ್ರೆಡ್ ತನಕ ಇದೆ ಈ ಸ್ಯಾರೀಸ್ ಪ್ರೈಸು. ಇದೆಲ್ಲ ನಿಮ್ಗೆ ಇವತ್ತು ಆಫರಲ್ಲಿ ಫೋರ್ ನೈಂಟಿ ನೈನ್ ರುಪೀಸ್ ಅಷ್ಟೇ. ಹಾಗೆ ತುಂಬಾ ಚೆನ್ನಾಗಿದೆ ಎಲ್ಲ ಮೆಟೀರಿಯಲ್ಸ್ ಕೂಡ, ಯಾವುದು ಡಿಫೆಕ್ಟ್ ಸ್ಯಾರೀಸ್ ಅಲ್ಲ. ನಿಮಗೋಸ್ಕರನೇ ಕೆಲವೊಂದು ಸ್ಯಾರೀಸು ನಾನು ಪಿಕ್ ಮಾಡಿ ಇವತ್ತು ಸೇಲ್ ಸೇಲ್ ಡಿಸ್ಕೌಂಟ್ ಸೇಲ್ ಅಂತ ಮಾಡ್ತಾಯಿದ್ದೀನಿ. ಎಲ್ಲನೂ ಆಲ್ಮೋಸ್ಟ್ ಸ್ಯಾರೀಸು ಡಿಸ್ ಬ್ರೊಕೆಟ್ ಬ್ಲೌಸ್ ಸ್ಯಾರೀಸು. ಇದೆಲ್ಲ ಕಾಂಟ್ರಾಸ್ಟ್ ಸ್ಯಾರೀಸ್ ಆಗಿದೆ. ಇದು ನೋಡಿ, ಶೇಡೆಡ್ ಅಂದರೆ ಶೇಡೆಡ್ ಸ್ಯಾರಿ ಅಂತ ಹೇಳ್ಬೋದು. ಸ್ವಲ್ಪ ಹೈಟ್ ಇರೋರು ಉಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಲಾಂಗ್ ಬಾರ್ಡರ್ ಇದು. ಇದು ನೋಡಿ, ಲೆಮನ್ ಎಲ್ಲೋಗೆ ಬ್ಲೂ ಬೆಂಟೆಕ್ಸ್ ಬಾರ್ಡರು. ಯಾರು ಕೊಡ್ತಾರೆ ಇದು five five four ninety nine ರುಪೀಸ್ಗೆ? ಇದೆಲ್ಲ thousand five hundred rupees worth saris. ಇದು ಕೂಡ ನೋಡಿ, ಬೆಂಟೆಕ್ಸ್ ಬಾರ್ಡರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸ್ಯಾರಿ. ಇದು ಫುಲ್ ಬ್ರೊಕೆಟ್ ಸ್ಯಾರಿ. ನೋಡಿ ಹೇಗೆ ಕಾಣ್ತಾ ಇದೆ ಸ್ಯಾರಿ ಅಂತ. ತುಂಬ ರಿಚ್ ಆಗಿದೆ. ಯಾರಿಗಾದ್ರೂ ಗಿಫ್ಟ್ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ. ಏನಾದರೂ ನಿಮ್ಮ ಮನೇಲಿ ಯಾವುದಾದ್ರೂ ಫಂಕ್ಷನ್ಸ್ ಇದ್ದರೆ, ಗಿಫ್ಟಿಂಗ್ ಪರ್ಪಸ್ ಇರುತ್ತಲ್ಲ, ಮದುವೆ, ಮುಂಜಿ ಆ ಥರ ಅಂತ ಫಂಕ್ಷನ್ಸ್ಗೆ ನೋಡಿ, ಅಂಥವ್ರು ಬೇಗ ಬಂದು ನಮ್ಮ ನಮ್ಮ ಶಾಪ್ ವಿಸಿಟ್ ಮಾಡಿ ಬಂದು ನೀವು ಬುಕ್ ಮಾಡ್ಕೊಳ್ಳಿ. ಎಲ್ಲ ಸ್ಯಾರೀಸ್ ಕೂಡ ಚೆನ್ನಾಗಿದೆ, ಯಾವುದು ಡಿಫೆಕ್ಟ್ ಇಲ್ಲ ಸ್ಯಾರಿ. ನೋಡಿ, ಇದು ಕಾಂಟ್ರಾಸ್ಟು, ಬ್ಲ್ಯಾಕ್ ಕಾಂಟ್ರಾಸ್ಟು, ಬ್ಲೌಸ್ ಬಂದು ಬ್ರೊಕೆಟ್ ಬ್ಲೌಸು. ಈ ಸ್ಯಾರೀಸಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಬ್ರೊಕೆಟ್ ಸ್ಯಾರೀಸ್ ಬ್ಲೌಸ್ಗಳೇ ಆಗಿದೆ. ಫುಲ್ ಸ್ಯಾರಿ ಸ್ಯಾರಿ ಎಲ್ಲ ಆಲ್ ಓವರ್ ಬುಟ್ಟ ಇದೆ. ಇದು ಬ್ರೊಕೆಟ್ ಬ್ಲೌಸ್ ಆಗಿದೆ. ಇದು ನೋಡಿ, ಬ್ಲೂಗೆ ರೆಡ್ ಕಲರ್, ಪಿಂಕ್ಗೆ ಗೋಲ್ಡನ್ ಕಲರ್ ಬಾರ್ಡರ್. ಇದು ಬ್ಲೂ ನೋಡಿ, full brocade sari, brocade blouse ಕೂಡ. ಇದು ನೋಡಿ, ಲೆನಿನ್ ಸ್ಯಾರಿ, ಡಿಜಿಟಲ್ ಪ್ರಿಂಟಲ್ಲಿದೆ ಸ್ಯಾರಿ. ಈ ಸ್ಯಾರೀಸಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಬೇಗ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ಇದರ ಪ್ರೈಸ್ ಎಲ್ಲ ಫೋರ್ ನೈಂಟಿ ನೈನ್ ರುಪೀಸ್ ಅಷ್ಟೇ. Thank you.